13/3/2024 ಬುಧವಾರದಂದು ನಡೀತಾ ಇದೆ. ಸೊ ಅದಕ್ಕಾಗಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಬೋರ್ಡ್ನವರು ಕೊಟ್ಟಿರ್ತಕ್ಕಂಥ ಕ್ವಶನ್ ಪೇಪರ್ ಹಾಕಿದ್ದೀನಿ, ಇನ್ನೊಂದು ಕ್ವಶನ್ ಪೇಪರನ್ನು ಬಿಡಿಸಿದ್ದೀನಿ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವೆ, ಅವುಗಳನ್ನು ಸಹಿತ ಚೆನ್ನಾಗಿ ಕಲ್ಕೊಡ್ರಿ, ನಿಮ್ಮ ನಾಲೆಜ್ ಹೆಚ್ಚಾಗ್ತದೆ, ಕಾನ್ಫಿಡೆನ್ಸ್ ಬರ್ತದೆ, ಮೋಸ್ಟ್ ಇಂಪಾರ್ಟೆಂಟ್ ಇದು. ವಿಡಿಯೋನ ಲೈಕ್ ಮಾಡಿ, ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಶುರು ಮಾಡುವ. ವರ್ಷ ಪಾನಿ ಕಾ ಮೂಲ್ ಹೇ, ಪಾನಿ ಶಬ್ದ ಕಾ ಸಮಾನಾರ್ಥಕ ಶಬ್ದ ಹೇ ಅಂತ ಕೇಳಿದ್ದಾರೆ. ಸೊ ಪಾನಿ ಅಂದ್ರೆ ಏನಪ್ಪ ಅಂದ್ರೆ ಆಪ್ಷನ್ ಬಿ ಜಲ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. So Jal is the right answer. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2 ಏನೈತಪ್ಪ ಅಂತಂದ್ರೆ ಪುತ್ರ ಪುತ್ರಿ ಬೇಟಾ ಡ್ಯಾಶ್. ಸೊ ಪುತ್ರ ಪುತ್ರಿ ಆದ್ರೆ ಬೇಟಾದೇನಾಗ್ತದ, ಬೇಟಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದ. ಪ್ರಶ್ನೆ 3, ಯಹ ಕಿತಾಬ್ ಹೇ ರೇಖಾಂಕಿತ್ ಶಬ್ದ ಕಾ ಅನ್ಯವಚನ ರೂಪ ಹೇ. ಸೊ ನೋಡಿ, ಕಿತಾಬ್ದು ಅನ್ಯವಚನ ರೂಪ ಏನಾಗ್ತದಪ್ಪ ಅಂತಂದ್ರೆ ಆಪ್ಷನ್ ಎ ಕಿತಾಬೆ is the right answer. ಪ್ರಶ್ನೆ 4, ಗಾಂಧೀಜಿ ಶರ್ಮಿಲೆ ಸ್ವಭಾವಕ್ಕೆ ಥೇ. ಸೊ ಇಲ್ಲಿ ವ್ಯಕ್ತಿವಾಚಕ ಕೇಳಿದ್ದಾರೆ. ಸೊ ವ್ಯಕ್ತಿವಾಚಕ ಯಾವ್ದಾಗ್ತದಪ್ಪ ಅಂದ್ರೆ D Gandhiji is the right answer. ಪ್ರಶ್ನೆ 5, ಸುರೇಶ್ ಅಚ್ಚಾ ಲಡ್ಕಾ ಹೇ. ನೋಡಿ, ಅಚ್ಚಾ ಅನ್ನೋದು ಏನು ಅಂತ ಕೇಳಿದರೆ, ಸೊ ಅಚ್ಚಾ ಅನ್ನೋದು ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ವಿಶೇಷಣ ಆಗ್ತದ, ಯಾಕೆಂದ್ರೆ ಇದು ನಾಮಪದದ ವಿಶೇಷತೆಯನ್ನ ವರ್ಣನೆ ಮಾಡಿತು. ಆರನೇ ಪ್ರಶ್ನೆ, ಗಿರಗಿರಕರ ನದಿಯವನೇ ಬಹನಾಸಿಕ ದ್ವಿರುಕ್ತಿ ಶಬ್ದ ಕೇಳಿದರೆ, ಇಲ್ಲಿ ಗಿರಗಿರಕರ ಅಂತಿದೆ. ಸೊ ಗಿರಿಗಿರ ಅಂತಕ್ಕಂಥದ್ದು ದ್ವಿರುಕ್ತಿ. ದ್ವಿ ಅಂದ್ರೆ ಎರಡು, ಉಕ್ತಿ ಅಂದ್ರೆ ಮಾತು. ಒಂದೇ ಮಾತು ಎರಡು ಸರಿ ಬತ್ತಂದ್ರೆ ಅದನ್ನ ನಾವೇನಂತೀವಪ್ಪ ಅಂತಂದ್ರೆ ದ್ವಿರುಕ್ತಿ ಅಂತೀವಿ. So B is the right answer. ಏಳನೇ ಪ್ರಶ್ನೆ, ಚಲನಾ ಹಮಾರಾ ಕಾಮಹೆ ಅಂತಕ್ಕಂಥದ್ದನ್ನ ಕೇಳಿದೀವಿ. ಸೊ ಚಲನಾ ಹಮಾರಾ ಕಾಮೆ ಅಂತಕ್ಕಂಥದ್ದು ಯಾವ ಎಸ್ ಚಲನಾ ಚಲಾನ ಇದೆ, ಪಡನಾದು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಕೇಳಿದ್ದಾರೆ ಸ್ನೇಹಿತರೆ. ಚಲನಾ ಚಲಾನ ಪಡನಾದು ಆಪ್ಷನ್ ಎ ಪಡಾನ is the right answer. ಇನ್ನು ನೆಕ್ಸ್ಟ್ ಎಂಟನೇ ಪ್ರಶ್ನೆಯಲ್ಲಿ ನಿಮ್ನಲಿಖಿತ್ ಮೈಸೆ ಶುದ್ಧ ವಾಕ್ಯ ಅಂತ ಕೊಟ್ಟಿದ್ದಾರೆ. ಸೊ ಯಾವ ವಾಕ್ಯ ಶುದ್ಧ ಇದೆ ಅದರಲ್ಲಿ ಅಂತ ಕೇಳಿದ್ದಾರೆ. ನೋಡಿ, ದಿಲ್ಲಿ ಭಾರತ್ ಕಾ ರಾಜಧಾನಿ ಹೇ ತಪ್ಪು, ಭೋಲು ಘಬರಾ ಗಯಿ ಅದು ತಪ್ಪು, ಏಕ್ ದಿನ್ ಕಾ ಬಾತ್ ಹೇ ಅದು ತಪ್ಪು, ಅಧ್ಯಾಪಿಕಾ ಪಾಠ ಪಡಾತಿ ಹೈ ಅಂತಕ್ಕಂಥದ್ದು ಸರಿ. ನೋಡಿ, ದಿಲ್ಲಿ ಭಾರತ್ ಕಿ ರಾಜಧಾನಿ ಸರಿ, ಬೋಲು ಘಬರಾ ಗಯಾ ಸರಿ, ಏಕ್ ದಿನ್ ಕಿ ಬಾತ್ ಹೇ ಅದು ಸರಿ. So D is the right answer. ಪ್ರಶ್ನೆ 9, ಇನ್ಮೆ ಸೆ ಸಹಿ ವರ್ತನಿ ವಾಲಾ ಶಬ್ದ ಹೇ ಅಂತ ಕೇಳಿದ್ದಾರೆ. ಯಾವುದು ಸರಿಯಾದ ಎಸ್ ವರ್ತನೆಯಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಪದಪ್ಪ ಅಂದ್ರೆ ಅದು ಆಪ್ಷನ್ ಬಿ ಪಕ್ಷಿ ಅಂತಕ್ಕಂಥದ್ದು ರೈಟ್ ಆನ್ಸರ್. 10ನೇ ಪ್ರಶ್ನೆ, ಚಿತ್ರದಲ್ಲಿ ಏನಿದೆ ಅಂತ ಕೇಳಿದ್ದಾರೆ. ಸೊ ಚಿತ್ರದಲ್ಲಿ ಬಹಳಷ್ಟು ರೀತಿಯಾಗಿರ್ತಕ್ಕಂಥವು ಇದ್ದಾವೆ. ಅದು ನಮಗನ್ನಿಸ್ತದ ಅದಿರ್ತಕ್ಕಂಥದ್ದು ಸಬ್ಜಿ. ಬಹಳಷ್ಟು ರೀತಿ ತರಕಾರಿಗಳಿದಾವೆ ಅಂತ ಅನಿಸ್ತದ. ತರಕಾರಿ ಅದಾವ, ಹಣ್ಣಿದಾವೆ, ಬಟ್ ಒಟ್ಟಾರೆ ತರಕಾರಿಗಳು ಅಲ್ಲಿ ಅನಿಸ್ತದ. 11ನೇ ಪ್ರಶ್ನೆ, ಕಮರ್ ಕಸನ ಮುಹಾವರೆ ಕಾ ಅರ್ಥ ಹೇ. ಸೊ ಕಮರ್ ಕಸನ ಅಂದ್ರೆ ಏನು? ಸೊಂಟ ಕಟ್ಟು ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ಇದರ ಅರ್ಥ ಏನಪ್ಪಾ ಅಂದ್ರೆ ಸಿದ್ಧಗೊಳ್ಳು, ತಯಾರಾಗವು, ತಯಾರ್ ಹೋನ ಅನ್ನೋದು ರೈಟ್ ಆನ್ಸರ್. 12ನೇ ಪ್ರಶ್ನೆ, ಹಾತಿ ಬಡಾ ಜಾನ್ವರ್ ಹೇ. ರೇಖಾಂಕಿತ್ ಶಬ್ದಕ ವಿರುದ್ಧಾರ್ಥಕ ಪದ ಕೇಳಿದ್ದಾರೆ. ಸೊ ಬಡಾ ಇದರ ವಿರುದ್ಧಾರ್ಥಕ ಪದ ಏನಾಗ್ತದಪ್ಪ ಅಂದ್ರೆ option C Chota is the right answer. 13ನೇ ಪ್ರಶ್ನೆ, ನಿಮ್ನಲಿಖಿತ ಶಬ್ದೋ ಮೇ ಸೆ ಜಾತಿವಾಚಕ ಸಂಜ್ಞಾ ಕೇಳಿದ್ದಾರೆ. ಯಾವುದು ಜಾತಿವಾಚಕಪ್ಪ ಅಂತಂದ್ರ ಮೈಸೂರ್, ಚಮೇಲಿ, ಬಚ್ಪನ್, ನದಿ. ಸೊ ನದಿ ಅನ್ನೋದು ಜಾತಿವಾಚಕ ಆಗ್ತದ, ಮೈಸೂರ್ ಅನ್ನೋದು ವ್ಯಕ್ತಿವಾಚಕ ಆಗ್ತದ, ಚಮೇಲಿನೂ ವ್ಯಕ್ತಿವಾಚಕ ಆಗ್ತದ, ಬಚ್ಪನ್ ಭಾವವಾಚಕ ಸಂಜ್ಞಾ ಆಗ್ತದ, ನೆನಪಿರ್ಲಿ. 14ನೇ ಪ್ರಶ್ನೆ, ನಿಮ್ನಲಿಖಿತ ಶಬ್ದೋ ಮೇ ಸೆ ಸರ್ವನಾಮ ಶಬ್ದ ಹೇ ಅಂತ ಕೇಳಿದ್ದಾರೆ. ಅದರಲ್ಲಿ ವಹ ಅನ್ನೋದು ಮಾತ್ರ ಸರ್ವನಾಮ ಶಬ್ದ ಆಗದ. 15ನೇ ಪ್ರಶ್ನೆ, ತುಕಾಂತ ಶಬ್ದಗಳು, ಪ್ರಾಸಪದಗಳು, ಲಾಸ್ಟ್ ಎರಡು ಶಬ್ದಗಳ ಜೋಡಿ ಕಟ್ಟಬೇಕು. ರೋಟಿ ಖೋಟಿ ಅದ. ಸೊ ಎಲ್ಲದದು ಸಿದಲ್ಲದ. So C Roti Khoti is the right answer. 16ನೇ ಪ್ರಶ್ನೆ, ಆಂಖ್ ದೇಖನಾ ಪೈರ್ ಡ್ಯಾಶ್ ಅಂತ ಇದೆ. ಕಣ್ಣಿನಿಂದ ನೋಡ್ತೀವಿ, ಕಾಲಿನಿಂದ ಚಲನ. ಸೊ ಡಿ ಚಲನ is the right answer. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಕೊಡ್ಲಿಕ್ಕಿರ್ತಕ್ಕಂಥ ಪ್ರಶ್ನೆಗಳಿದಾವೆ. ಫೂಲ ಸದಾ ಕೈಸೆ ರಹತೆ ಹೇ. ಸೊ ನಿಮಗೆ ಗೊತ್ತಿದೆ, ಫೂಲ ಸದಾ ಹಸ್ತೆ ರಹತೆ ಹೇ. 18ನೇ ಪ್ರಶ್ನೆ, ಯುವಕ ಕಹಾ ಬೈಠಾ ಥಾ? ಎಸ್, ಯುವಕ್ ಬಗೀಚೆ ಮೇ ಬೈಠಾ ಥಾ. ಇಚ್ಚೋಗಿಲ್ ನಹರ್ ಕೋ ತೋಡನೆ ಕೆ ಲಿಯೆ ಕೌನ್ ತಯಾರ್ ಥೇ ಅಂತ ಕೇಳಿದ್ದಾರೆ. 20ನೇ ಪ್ರಶ್ನೆ, ಹಿಂದಿ ಕಾ ಪಹಲಾ ಸಮಾಚಾರ ಪತ್ರ ಕೇಳಿದ್ದಾರೆ. Udanta Martanda is the right answer. ಇನ್ನು 2 ಮಾರ್ಕ್ಸ್ನಲ್ಲಿ ನೀವು ಯಾವೆಲ್ಲ ಕ್ವಶನ್ಸ್ಗಳು ಬರ್ತಾವಪ್ಪ ಅಂತಂದ್ರೆ ಗಾಂಧೀಜಿ ಪರ್ ನಾಟಕಂ ಕಾ ಪ್ರಭಾವ್ ಕ್ಯಾ ಪಡ, ಆಮೇಲೆ ಶಿಕ್ಷಾ ಕವಿತಾ ಕಾ ಆಶೆ, ಇದನ್ನು ಕಲ್ಕೊಂಡೇ ಹೋಗಬೇಕು. ಶಿಕ್ಷಾ ಆಗಿರ್ಬೋದು, ಅಭಿನವ ಗೀತ ಆಗಿರ್ಬೋದು, ಬಂದರ್ ಬಾಂಟ, ಈ ಮೂರು ಪದ್ಯದ ಆಶಯಗಳನ್ನು ನೋಡಿ ಖಂಡಿತವಾಗಿ ನಿಮಗೆ ಪ್ರಶ್ನೆಗಳು ಬರ್ತಾವ. ಇನ್ನು ಭಾರತೀಯ ತ್ಯೋಹಾರ್ ಕೌನ್ ಕೌನ್ ಸೆ ಹೇ, ಭಾರತದಲ್ಲಿ ಪಾಠದಲ್ಲಿ 5 ಇದಾವ ಅಲ್ಲ. ಮಕರ ಸಂಕ್ರಮಣ ಇದೆ, ಬೈಸಾಖಿ ಇದೆ, ವಿಷು ಇದೆ, ರಂಜಾನ್ ಇದೆ, ಆಮೇಲೆ ಕ್ರಿಸ್ಮಸ್, ಅವ ಐದನ್ನು ಕೂಡ ಬರೀಬಹುದು. ಪಾನಿ ಕಾ ಮಹತ್ವ, ಸೊ ನೀರಿನ ಏನು ಉಪಯೋಗ ಇದೆ? ಪೀನೆ ಕೆ ಲಿಯೆ, ಜಾನ್ವರೋ ಕೆ ಲಿಯೆ, ಓಕೆ, ಔರ್ ಕೃಷಿ ಕೆ ಲಿಯೆ, ಅದನ್ನು ಕೂಡ ನೀವು ಬರೀಬಹುದು. ಸಂತುಲಿತ ಆಹಾರ, ಈ ಸೆಂಟೆನ್ಸ್ ಬೈ ಹೆಟ್ ಮಾಡ್ಕೊಡ್ರಿ, ನಿಮಗೆ ಸಮತೋಲನ ಆಹಾರದ ವಾಕ್ಯವನ್ನ ಕೇಳೇ ಕೇಳ್ತಾರೆ. ಸೊ ಲಾಸ್ಟ್, ಮಕರ್ ಸಂಕ್ರಾಂತಿ ತ್ಯೋಹಾರ್ ಕೈಸೆ ಮನಾತೆ ಹೇ, ಯಾವುದಾದರೂ ಒಂದು ಹಬ್ಬದ ಬಗ್ಗೆ ಬರ್ತದ. ಇಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನ ಯಾವುದ್ರಾಗಿ ಆಚರಿಸ್ತಾರೆ ಅಂತ ಕೇಳಿದರೆ ನಿಮಗೆ ಗೊತ್ತಿದೆ, ಜನವರಿಯಲ್ಲಿ ಆಚರಿಸ್ತಾರೆ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಆಚರಿಸ್ತಾರೆ. ನೈ ಫಸಲ್ ಕಾ ತ್ಯೋಹಾರ್ ಅಂತ ಇದನ್ನ ಕರೀತಾರೆ. ಓಕೆ, ಹರ್ ಘರ್ ಮೇ ಸುಖ ಸಂಪತ್ತಿ ಕೆ ರೂಪ ಮೇ ಮನಾಯಾ ಜಾತಾ ಹೇ ಅಂತ ಕೇಳ್ತಾರೆ. ಸೊ ಇದನ್ನು ಕೂಡ ನೀವು ಏನ್ ಮಾಡಬೇಕು ಸ್ನೇಹಿತರೆ, ಚೆನ್ನಾಗಿ ಗಮನವನ್ನಿಟ್ಟು ಓದ್ಕೋಬೇಕು.
ಇನ್ನು ಘಟನೆಗಳನ್ನು ಅನುಕ್ರಮವಾಗಿ ಬರೆಯೋದು ಒಂದು ಪ್ರಶ್ನೆ ಅಂತಲೂ ಕೂಡ ಕಂಪಲ್ಸರಿ ಆಗ್ತದೆ. ಉತ್ತರನ ಹೇಳ್ತೀನಿ. ತಿಮ್ಮಕ್ಕ ಕಾ ಜನ್ಮ ಕಕ್ಕೇನಹಳ್ಳಿ ಮೇ ಹುವಾ ಫಸ್ಟ್ ಆನ್ಸರ್. ಎರಡನೇದು ತಿಮ್ಮಕ್ಕ ಕಾ ವಿವಾಹ ಚಿಕ್ಕಯ್ಯ ಸೆ ಹುವಾ ಸೆಕೆಂಡ್ ಆನ್ಸರ್. ಮೂರನೇದು ತಿಮ್ಮಕ್ಕನೇ ಬಚ್ಚೆ ಕೋ ಗೋದ್ ಲಿಯಾ ಥರ್ಡ್ ವಾಕ್ಯ. ಲಾಸ್ಟ್ ತಿಮ್ಮಕ್ಕನೇ ರಾಸ್ತೆ ಕೆ ದೋನೋ ಓರ್ ಪೇಡ್ ಲಗಾಯೆ, ಇದು ಲಾಸ್ಟ್ ಆಗ್ತದ, ಇದು ಕೂಡ ಇಂಪಾರ್ಟೆಂಟ್. ಇನ್ನು ಹಾಡಿದೆ, ರಂಗ ಬಿರಂಗಿ ಮೋಹಕ ಚವಿಸೆ ಅಪನಿ ಅಂತರಂಗ ಕಿ ಚುಬುಸೆ ತನಸೆ ಮನಸೆ ನಿಜ ಜೀವನಸೆ ಸಬ ಜಗಕೋ ಸುರಭಿತ ಕರತೆ ಹೇ. ಈ ನಾಲ್ಕು ಸಾಲುಗಳನ್ನು ನೀವೇನು ಮಾಡಬೇಕು ಬರೀರಿ. ನಿಮಗೆ ಗೊತ್ತಾದರೆ ಹಾಡಿನ ಹೆಸರು, ಕವಿತಾ ಅಭಿನವ ಗೀತ, ಕವಿ ಯಾರಿದ್ದಾರೆ ಅವರ ಹೆಸರುಗಳನ್ನು ಬರಿಬೇಕು, ಅದು ಕೂಡ ಇಂಪಾರ್ಟೆಂಟ್ ಆಗ್ತದ. ಇನ್ನು ಕಬೀರಿಕೆ ದೋಹೆದಲ್ಲಿನ ಭಾವಾರ್ಥ ನಿಮಗೆ ಕೇಳ್ತಾರೆ. ಏನಿದೆ? ಸಾಂಚ ಬರಾಬರ ತಪ ನಹಿ ಝೂಟ ಬರಾಬರ ಪಾಪ, ಜಾಕೆ ಹೃದಯ ಸಾಂಚ ಹೇ ತಾಕೆ ಹೃದಯ ಆಪ. ಸೊ ಬರೆಯುವಾಗ ಫಸ್ಟ್ ನೀವೇನು ಬರಿಬೇಕು, ಸ್ಟಾರ್ಟ್ ಮಾಡಬೇಕು. ಏನು? ಪ್ರಸ್ತುತ ದೋಹಾ ಕಬೀರದಾಸ ದ್ವಾರಾ ಲಿಖಿತ್ ತುಳಸಿ ಕೆ ದೋಹೆ कबीर के दोहे से लिया गया है। सॉरी, प्रस्तुत दोहा कबीर दास द्वारा लिखित कबीर के दोहे से लिया गया है। कबीर दास कहते हैं कि सच के बराबर तप नहीं और झूठ पाप के बराबर नहीं है। जिसके हृदय में सच है उसके हृदय में भगवान रहता है ಅನ್ನೋದು ಇಷ್ಟೇ ಬರೀರಿ. ಸೊ ನಿಮಗೆ ಖಂಡಿತ ಅಂಕಗಳನ್ನು ಕೊಡ್ತಾರೆ. ಇನ್ನು ಪ್ಯಾಸೇಜ್ ಓದಿ ಕೆಳಗಡೆ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಬರಿಬೇಕು. ಒಂದನೇದು, ರಕ್ಷಾಬಂಧನ್ ತ್ಯೋಹಾರ್ ಕೋ ಕಿಸ್ ಅವಸರ್ ಪರ್ ಮನಾಯಾ ಜಾತಾ ಹೇ ಅಂತ ಕೇಳಿದರೆ ಅದು ಸಾವನ ಕಿ ಪೂರ್ಣಿಮಾಕೆ ಶುಭ ಅವಸರ ಪರ್ ಅನ್ನೋದು ಇದು ಫಸ್ಟ್ ಆನ್ಸರ್ ಆಗ್ತದೆ. ಎರಡನೇದು, ರಕ್ಷಾಬಂಧನ್ ಕಾ ಅರ್ಥ ಕ್ಯಾ ಹೇ ಅಂತ ಕೇಳಿದರೆ ಅದರ ಅರ್ಥ ರಕ್ಷಾಬಂಧನ್ ಕಾ ಅರ್ಥ ರಕ್ಷಾ ಕಾ ಬಂಧನ್. ಮೂರನೇ ಪ್ರಶ್ನೆ, ರಕ್ಷಾಬಂಧನ್ ತ್ಯೋಹಾರ್ ಕೆ ಲಿಯೆ ಸಾಲ್ ಭರ್ ಕೌನ್ ಪ್ರತೀಕ್ಷಾ ಕರ್ತಿ ರಹತಿ ಹೈ ಅಂತ ಕೇಳಿದರೆ ಅಲ್ಲಿ ಸಾರೆ ಬಹನೆ is ತ್ಯೋಹಾರ್ ಕಿ ಸಾಲ್ ಭರ್ ಪ್ರತೀಕ್ಷಾ ಕರ್ತಿ ರಹತಿ ಅನ್ನೋದು ಆನ್ಸರ್. ಆಮೇಲೆ ರಕ್ಷಾಬಂಧನ್ ತ್ಯೋಹಾರ್ ಕೈಸೆ ಸಂಪನ್ನ ಹೋತಾ ಹೇ ಅಂತ ಕೇಳಿದರೆ ಅದು ಆನಂದ ಹಸಿ ಖುಷಿ ಕೆ ಸಾಥ್ ಯಹ ತ್ಯೋಹಾರ್ ಸಂಪನ್ನ ಹೋತಾ ಹೇ ಅಂತ ಬರೀರಿ. ಇನ್ನು ಲಾಸ್ಟ್ ನಿಮಗೆ ಕೋಯಿ ಕಾರಣ ಇದೆ, ದೋತ್, ಆಮೇಲೆ ಚುಟ್ಟಿ ಇದೆ, ಪ್ರಧಾನಾಧ್ಯಾಪಕ ಇದೆ. ಯಾವುದಾದ್ರೂ ಒಂದು ರಜೆ ಚೀಟಿ ಬರಿಬೇಕಾದ್ರೆ ಎಷ್ಟು ದಿನ, ಯಾವ ಕಾರಣ, ಯಾರಿಗೆ ಬರಿಬೇಕು, ಈ ಮೂರು ಅಂಶಗಳನ್ನು ತಿಳ್ಕೊಡ್ರಿ. ಸೊ ಫಸ್ಟ್ ನಾಳೆದು ಡೇಟ್ ಹಾಕ್ತೀರಿ, 13/3/2024. ಪ್ರೇಷಕ್ ಬರೀತೀರಿ, ನಿಮ್ಮದೇ ಹೆಸರು ಬರೀರಿ, ಪ್ರಜ್ವಲ್ SP, 8ವಿ ಕಕ್ಷಾ, ಆದರ್ಶ ವಿದ್ಯಾಲಯ, ಧಾರವಾಡ. ಯಾರಿಗೆ ಬರೀತೀರಿ ಅದ್ರ ಕೆಳಗಡೆನೆ ಬರಿಬೇಕು. ಸೇವಾ ಮೇ ಎಸ್ ಯಾರಿಗೆ, ಪ್ರಧಾನಾಧ್ಯಾಪಕ್, ಆದರ್ಶ ವಿದ್ಯಾಲಯ, ಧಾರವಾಡ. ಆಮೇಲೆ ಆದರಣೀಯ ಮಹೋದಯ, ಅದರ ಕೆಳಗಡೆ ವಿಷಯ छुट्टी के लिए ಪ್ರಾರ್ಥನಾ ಪತ್ರ. ಆಮೇಲೆ ಅದೇ ಹೇಳಬೇಕು, ಮೇರಾ ಸ್ವಾಸ್ಥ್ಯ ಠೀಕ್ ನಹಿ ಹೇ is Karan 2 ದಿನ ಕಿ छुट्टी ದೇನೆ ಕಿ ಪ್ರಯಾಸ ಕರೆ. 13 ಐತಂದ್ರೆ ತಾರೀಕು ಎಷ್ಟು ಕೇಳ್ತೀರಿ, 14 ಮತ್ತು 15. ಕೆಳಗಡೆ ಧನ್ಯವಾದ ಸಹಿತ ಈ ಕಡೆ ಆಪ್ಕಾ ಆಜ್ಞಾಕಾರಿ ಛಾತ್ರ ಪ್ರಜ್ವಲ್ SP, ಈ ಕಡೆ ಅಭಿಭಾವಕ್ಕೆ ಹಸ್ತಾಕ್ಷರ ಬರೆದ್ರೆ ಖಂಡಿತ ಆಗ್ತದ. ಸೊ ಇಷ್ಟೇ ಇತ್ತು ಎರಡನೇ ಪ್ರಶ್ನೆ ಪತ್ರಿಕೆ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ವಿಡಿಯೋ ಹೇಗನಿಸಿತ್ತು?